ಇವತ್ತು ಪ್ರತಿಭಟನಾ ಮೆರವಣಿಗೆಗಳು ನಡೀತಾ ಇವೆ. ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿನೂ ದೊಡ್ಡ ಪ್ರಮಾಣದಲ್ಲಿ ಒಂದು ಬೃಹತ್ ಪ್ರತಿಭಟನೆ ಇದೆ. ಅದೇ ರೀತಿ ಅದರ ಭಾಗವಾಗಿ ನಾವು ರಾಮದುರ್ಗದಲ್ಲಿ ಒಂದು ಪ್ರತಿಭಟನಾ ಮೆರವಣಿಗೆಯನ್ನ ಮಾಡ್ತಾ ಇದೀವಿ, ಎಲ್ಲ ಸಮಾಜದವರು, ಎಲ್ಲ ಸಂಘಟನೆಗಳು ಸೇರಿ. ಯಾಕೆ ಅನ್ನುವಂಥದ್ದು, ಎಲ್ಲರೂ ಸೇರಿದ್ದು ಯಾಕೆ ಅಂತ ಹೇಳಿ, ಒಂದು ಜನರಿಂದ ಚುನಾಯಿತ ಆದಂತಹ ಸರ್ಕಾರ ಏನಿದೆ ಅದು ಯಾವುದೋ ಇರಲಿ, ಜನರಿಂದ ಚುನಾಯಿತರಾಗಿ ರಚನೆ ಮಾಡಿದಂತ ಸರ್ಕಾರ ಅಥವಾ ಆಯ್ಕೆ ಆದಂತ ಮುಖ್ಯಮಂತ್ರಿಯವರನ್ನ ಯಾವುದೇ ಒಂದು ನೆಪ ಇಟ್ಟುಕೊಂಡ್ ಕೆಲಸ ಹಿಂಬಾಗಿಲಿನಿಂದ ಬಂದು ಅವ್ರು ಹಂಗದಾರ ಹಿಂಗದಾರ ಅಂತ ಹೇಳಿ ಅವರಿಗೆ ರಾಜೀನಾಮಾ ಕೇಳುವಂತದ್ದು ನೀತಿ ಏನಿದೆಲ್ಲ, ಇದು ಸಂವಿಧಾನ ವಿರೋಧಿ ನೀತಿ, ಇದು ಪ್ರಜಾಪ್ರಭುತ್ವದ ಒಂದು ವಿರೋಧಿ ನೀತಿ ಇದೆ ಅಂತ ಹೇಳಿ. ಯಾಕಂತಂದ್ರೆ ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರ ಮೂಡಾ ಅಂತೇನು ಒಂದು ನಿಗಮ ಇದೆ, ಆ ನಿಗಮದಲ್ಲಿ ಆಗಿರುವಂತ ಭ್ರಷ್ಟಾಚಾರ, ನಿವೇಶನಗಳ ಭ್ರಷ್ಟಾಚಾರ, ಆ ನಿವೇಶನದ ಭ್ರಷ್ಟಾಚಾರದ ಭಾಗವಾಗಿ ಇದರಲ್ಲಿ ಮುಖ್ಯಮಂತ್ರಿ ಅವರ ಪಾಲಿದೆ, ಇವರು ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ ಮೇಲ್ನೋಟಕ್ಕೆ ಹೇಳಿ ಅವರನ್ನ ಸರ್ಕಾರದಿಂದ ಇಳಿಸಿ, ಅಂದ್ರೆ ರಾಜೀನಾಮಾ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿ ಮತ್ತೆ ನಾವು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಹಗಲು ಕನಸು ಕಾಣುವಂತ ಬಿಜೆಪಿಯವರ ಷಡ್ಯಂತ್ರ ಇದರ ಹಿಂದಿದೆ ಅಂತೇಳಿ ನಮಗ್ ಗೊತ್ತಾಗ್ಬಿಟ್ಟೈತಿ ಇಡೀ ಕರ್ನಾಟಕ ರಾಜ್ಯದಲ್ಲಿ. ಯಾಕಂತಂದ್ರೆ ನೂರ ಮೂವತ್ತ ಐದು ಪ್ಲಸ್ ಎರಡು ಅಥವಾ ನೂರ ಮೂವತ್ತೈದು ಪ್ಲಸ್ ಒಂದು, ನೂರ ಮೂವತ್ತಾರು ಸ್ಥಾನಗಳನ್ನ ಗಿಟ್ಟಿಸಿಕೊಂಡು ಇವತ್ತ ಸಿದ್ದರಾಮಯ್ಯನವರು ಒಂದು ಸರ್ಕಾರವನ್ನ ರಚನೆ ಮಾಡಿ ಎಲ್ಲ ಜನರಿಗೆ ಅನುಕೂಲ ಆಗುವಂತ ಸಾಮಾಜಿಕ ಯೋಜನೆಗಳನ್ನ ತಂದು ಇವತ್ತೇನು ಅದನ್ನ ಚಾಚು ತಪ್ಪದೆ ಏನು ಜಾರಿ ಮಾಡ್ಯಾರ, ಆ ಜಾರಿ ಮಾಡುವುದರ ಏನು ಜಾರಿ ಮಾಡ್ಯಾರ ಅವ್ರಿಗೆ ಬೇರೆದವ್ರಿಗೆ ಏನೈತಿ ಆಗ್ ಬರುವಂತದ್ದು. ಬಿಜೆಪಿ ಅವರಿಗೆ ಈ ರೀತಿ ಇವರು ಜನರಿಗೆ ಈ ಭಾಗ್ಯಗಳನ್ನ ಕೊಟ್ರೆ ಮುಂದೆ ನಮ್ಮ ಭಾಗ್ಯ ಇಲ್ಲ, ಕರ್ನಾಟಕ ರಾಜ್ಯದಲ್ಲಿ ನಾವು ಬರುವುದಿಲ್ಲ ಅನ್ನುವಂತ ಒಂದು ನೆಪ ಇಟ್ಟುಕೊಂಡು ಒಂದು ಕಡೆಯಿಂದ ಜಾತಿ ಧರ್ಮದ ಆಧಾರದಲ್ಲಿ ಜಗಳಗಳನ್ನು ಹಚ್ಚಿ ಸರ್ಕಾರಗಳನ್ನು ಅಂತ ಅತಂತ್ರ ಮಾಡುವಂತ ಒಂದು ಕುತಂತ್ರ, ಇಲ್ಲಿ ಮೂಡ ಅನ್ನುವಂತ ಒಂದು ಸಂಸ್ಥೆಯ ಹೆಸರನ್ನ ನೆಪವಾಗಿ ಇಟ್ಟುಕೊಂಡ ಕೆಲಸ ಸರ್ಕಾರವನ್ನ ಅತಂತ್ರ ಮಾಡುವಂತ ಒಂದು ಕೆಲಸ ಏನಿದೆಯಲ್ಲ, ಇದು ಸಂವಿಧಾನ ಬಾಹಿರವಾದಂತ ಕೆಲಸ ಅನ್ನುವಂಥದ್ದು ಎಲ್ಲ ಸಣ್ಣ ಮಕ್ಕಳಿಗೂ ಗೊತ್ತಾಕತಿ. ಹೌದಾ? ಅವ್ರಿಗೆ ಇದನ್ನ ಮಾಡ್ಬೇಕಾ? ಇಪ್ಪತ್ತ್ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು ಹಿಂದೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವೆಯಾದಂತ ಶಶಿಕಲಾ ಜೊಲ್ಲೆ ತತ್ತಿ ತಿಂದಿದ್ಲಕ್ಕಿ ಪಾಪ. ಬಹಳಷ್ಟು ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೋಳಿ ತತ್ತಿ ಬಹಳ ತಿಂದಿದ್ಲು, ಭ್ರಷ್ಟಾಚಾರ ಬಹಳ ಆಗಿತ್ತು. ಆ ಒಂದು ಕೇಸನ್ನ ಒಪ್ಸಿದ್ರು. ಅದು ಲೋಕಾಯುಕ್ತರಿಗೆ ಒಪ್ಸಿದ್ರು. ಲೋಕಾಯುಕ್ತರು ತನಿಖೆ ಮಾಡಿದ್ರು. ತನಿಖೆ ಮಾಡಿ ಅದನ್ನು ವರದಿ ತಯಾರು ಮಾಡಿದ್ರು. ವರದಿ ತಯಾರು ಆದ್ಮ್ಯಾಗ ಪ್ರಾಸಿಕ್ಯೂಷನ್ ಕೊಡ್ಬೇಕು. ಯಾಕೆ ಕೊಡ್ಲಿಲ್ಲ? ಆವಾಗ ಯಾಕೆ ಪ್ರಾಸಿಕ್ಯೂಷನ್ ಕೊಡ್ಲಿಲ್ಲ? ಅದೇ ರೀತಿ ಕುಮಾರಸ್ವಾಮಿ, ಈಗ ಕುಮಾರಸ್ವಾಮಿ ಆಗಿ ಉಳಿದಿಲ್ಲ ಅವರು, ಸುಮಾರಸ್ವಾಮಿ ಆಗಿ ಉಳಿದ. ಕುಮಾರಸ್ವಾಮಿ ಅಲ್ಲ, ಸುಮಾರಸ್ವಾಮಿ ಆಗ ಬಿಜೆಪಿ ಅವ್ರ ಜೊತೆ ಸೇರ್ಕೊಂಡು ಇವತ್ತ ಕುಮಾರಸ್ವಾಮಿ ಅವರು ಅಥವಾ ಕುಮಾರಸ್ವಾಮಿ ಅವರು ಇವತ್ತೇನ್ ಮಾಡ್ಬಿಟ್ಟಾರಂತಂದ್ರೆ, ಅವ್ರದ್ದು ಒಂದು ಹಗರಣ ಇದೆ. ಹರದನಹಳ್ಳಿ ಅಂತ ಹೇಳಿ ಅವ್ರ ಊರ ಬೇರೆ ಬೇರೆ ಕಡೆಗಳಲ್ಲಿ ಗಣಿಯನ್ನ ಮಾಡ್ಲಿಕ್ಕೆ ಐವತ್ತು ಎಕರೆ ಭೂಮಿಯನ್ನ ಲಪ್ಟಾಯಿಸಿ ಗಣಿ ಮಾಡಿದಂಥದ್ದು ಒಂದು ಕೇಸ ಹಗರಣ ಅವ್ರ ಮೇಲೆ ಇದು ಇದೆ. ಅಲ್ಲಿ ಲೋಕಾಯುಕ್ತರು ಅದನ್ನು ತನಿಖೆ ಮಾಡ್ಯಾರ, ಅದನ್ನು ವರದಿ ತಯಾರಾಗೈತಿ. ಯಾಕೆ ವರದಿ ತಯಾರಾದ್ರೂ ಪ್ರಾಸಿಕ್ಯೂಷನ್ ಕೊಟ್ಟಿಲ್ಲ ಅಂತ ಹೇಳಿ ನಮ್ ಪ್ರಶ್ನೆ ಇದೆ ಕರ್ನಾಟಕ ರಾಜ್ಯದ ಜನತೆದು. ಇಲ್ಲಿ ಏನಾಗ್ಬಿಟ್ಟಂತಂದ್ರೆ, ಜೂನ್ ತಿಂಗಳಲ್ಲಿ ಮೂರು ಜನ ಆರ್ ಟಿ ಐ ಕಾರ್ಯಕರ್ತರು, ಅಬ್ರಾಹಮ, ದಿಲೀಪ್ ಅಂತ ಹೇಳಿ ಒಬ್ರು, ಆಮೇಲೆ ಇನ್ನೊಬ್ರು, ಮೂರು ಜನ ಸೇರಿ ಒಂದು ಮನವಿಯನ್ನ ಕೊಟ್ಟಾರ. ಈ ರೀತಿ ಮೂಡಾದಲ್ಲಿ ಹಗರಣ ಆಗಿದೆ, ಮುಖ್ಯಮಂತ್ರಿ ಅವ್ರ ಕೈವಾಡಿದೆ ಅಂತ ಹೇಳಿ. ಐತ್ಯಾ? ಅದನ್ನ ಇನ್ಕ್ವೈರಿ ಮಾಡ್ರಿ. ಅದು ಎರಡ್ ಸಾವಿರದ ಆರರಿಂದ ಇನ್ಕ್ವೈರಿ ನಡೆದೈತಿ, ಮೂಡಾದ ಈಗಿಂದಲ್ಲದು. ಎರಡ್ ಸಾವಿರದ ಆರರಿಂದ ಅದು ತನಿಖೆ ನಡೆದೈತಿ, ಅದು ಹೈಕೋರ್ಟ್ಗೆ ಹೋಗೈತಿ. ಏಕ ಸದಸ್ಯ ಪೀಠದಲ್ಲಿ ವಿಚಾರಣೆ ಮಾಡ್ಬೇಕಂತ ಹೇಳಿ ಸದನದಲ್ಲಿ ಚರ್ಚೆ ಆಗೈತಿ. ಚರ್ಚೆ ಆಗಿ ಅದನ್ನ ಇನ್ಕ್ವೈರಿ ಮಾಡಿ ಅಂತ ಇನ್ಕ್ವೈರಿ ನಡೆದೈತಿ. ಅದು ಆ ಇನ್ಕ್ವೈರಿ ನಡೆಯುವಾಗಲೇ ಇವತ್ತ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರಂದ್ರೆ ಇವ ರಾಜ್ಯಪಾಲ ಅದಾನೋ ಅಥವಾ ಏನ್ ಅದಾನೋ ಅಂತ ಹೇಳಿ ನಮಗ ಅನುಮಾನ ಬರತ್ತೈತಿ. ಗೆಹ್ಲೋಟ ಖಾಲಿ ಲೋಟ. ಗೆಹ್ಲೋಟ ಅಂದ್ರೆ ಖಾಲಿ ಲೋಟ. ಖಾಲಿ ಲೋಟ ಅಂದ್ರೆ ಗೊತ್ತಾಗತ್ತಿ, ಖಾಲಿ ತೆಂಬಿಗೆ. ಖಾಲಿ ತೆಂಬಿಗೆ ಐತೆ ಅಂತದು, ತೆಲಿಯೊಳಗೆ ಏನಿಲ್ಲ. ಯಾಕೆ ಹಿಂಗ್ ಮಾಡತ್ತಾರಂದ್ರೆ ಬಿಜೆಪಿಯ ಕೈಗೊಂಬೆಯಾಗಿ ಇವತ್ತು ಕೇಂದ್ರದಲ್ಲಿರುವಂತಹ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಮಾತನ್ನ ಕೇಳಿ ಅವರ ಸೂತ್ರದ ಪ್ರಕಾರ ಸೂತ್ರಧಾರಿಯಾಗಿ ಕೆಲಸ ಮಾಡುವಂತ ಗೆಹ್ಲೋಟ್ ಅವರೇ, ಕರ್ನಾಟಕ ರಾಜ್ಯದಲ್ಲಿ ಇಂಥದ್ದು ನಮ್ ಕಡೆ ನಡೆಯುವುದಿಲ್ಲ. ಯಾಕಂತಂದ್ರೆ ಇಲ್ಲಿ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ನಾಡು, ಕಿತ್ತೂರು ಚೆನ್ನಮ್ಮ ಹುಟ್ಟಿದ ನಾಡು, ಇಲ್ಲಿ ಬಹಳಷ್ಟು ಹೋರಾಟಗಾರರು ಹುಟ್ಟಿದಂತ ನಾಡು. ಇಲ್ಲಿ ನಿಮ್ದು ಏನೈತಿ ತುಡುಗ ಬಡಗ ಕೆಲಸ ನಡೆಯುದಿಲ್ಲ. ಏನೇ ಇದ್ರು ಆಮ್ನೆ ಸಾಮ್ನೆ ಆಗ್ಬೇಕು. ಟಿಪ್ಪು ಸುಲ್ತಾನ್ ಹುಟ್ಟಿದಂತ ನಾಡಿದು. ಏನೇ ಇದ್ರು ಬರ್ರಿ, ತನಿಖೆ ಮಾಡ್ತೀರಿ ಮಾಡ್ರಿ. ತನಿಖೆ ಮಾಡಿ ಯಾರು ತಪ್ಪಿತಸ್ಥರಾರ ಆ ಮೂಡ ಹಗರಣ ಆಗಲಿ, ವಾಲ್ಮೀಕಿ ನಿಗಮದ್ದಾಗಲಿ, ಎಸ್ ಸಿ ಎಸ್ ಟಿ ನಿಗಮದ್ದಾಗಲಿ, ಏನೇ ಇವತ್ತ ವ್ಯವಹಾರ ಭ್ರಷ್ಟಾಚಾರ ಇದ್ರು ಸಹ ಅದನ್ನು ತನಿಖೆ ಮಾಡಿ.
ತನಿಖೆ ಮಾಡಿ ಯಾರು ತಪ್ಪು ಮಾಡ್ಯಾರ ಅವ್ರ ಮೇಲೆ ಕ್ರಮ ತಗೋರಲ್ಲ ನೀವು. ಆ ಕ್ರಮ ತಗೊಳ್ಳೋದು ಬಿಟ್ಟ ಮೂಡ ಹಗರಣದ್ದು ಸುಪ್ರೀಂ ಹೈಕೋರ್ಟ್ ನಲ್ಲಿ ಕೇಸ್ ಇದ್ದು ಏಕ ಸದಸ್ಯ ಪೀಠದವರು ಅದನ್ನ ತನಿಖೆ ಮಾಡಾಕತ್ತಾರೆ. ತನಿಖೆ ಮಾಡಿ ವರದಿ ಕೊಟ್ಟ ಮೇಲೆ ಬೇಕಾದ್ರೆ ಪ್ರಾಸಿಕ್ಯೂಷನ್ ಹೋಗ್ಲಿ. ಅದು ಇನ್ನೂ ತನಿಖೆನ ಆಗಿಲ್ಲ, ಚಾಲ್ತಿ ಒಳಗೈತಿ, ವರದಿನ ತಯಾರಾಗಿಲ್ಲ, ಹಾಲು ಇಲ್ಲ ಬಟ್ಲ ಇಲ್ಲ ಏನು ಅಂತಿರಲ್ಲ ನೀವು. ಅದಕ್ಕ ಕುಲಾಯಿ ಹೊಲ್ಸಕ್ ಹೋದ್ರ ಅಂತ ಹೇಳಿ ಇನ್ನೂ ಏನೂ ಇಲ್ಲ ಇಲ್ಲ ಅನ್ನ ಸಾರು ಏನೂ ಇಲ್ಲ, ಊಟಕ್ಕೆ ಕುಂತಾರ ಇವ್ರು. ಅದಕ್ಕೇನೈತಿ, ತನಿಖೆ ಆದ್ಮೇಲೆ ವರದಿ ಆಧಾರದಲ್ಲಿ ಬೇಕಾದ್ರೆ ಪ್ರಾಸಿಕ್ಯೂಷನ್ ಕಳಿಸ್ರಿ. ಆದ್ರೆ ಅದಕ್ಕಿಂತ ಮೊದಲ ನೀವು ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತೀನಿ ಅಂತಂದ್ರೆ ನೀವು ಬಿಜೆಪಿ ಅವ್ರ ಕಡೆ ಏನಾದ್ರು ತಗೊಂಡಿರಿ ಅಂತ ನಮಗೆ ಅನುಮಾನ ಬರಾಕ್ತೈತಿ. ಬಿಜೆಪಿ ಅವ್ರ ಕಡೆ ಏನಾದ್ರೂ ತಗೊಂಡಿರ್ಬೇಕಪ್ಪ ಅಂತ ಹೇಳಿ ಅನುಮಾನ ಬರಾಕ್ತೈತಿ. ಅಥವಾ ನೀವು ಬಿಜೆಪಿ ಏಜೆಂಟ್ ಅಂತ ಹೇಳಿ ಏನೋ ಕೆಲಸ ಮಾಡಾಕ್ತೀರಿ ಅಂತ ಹೇಳಿ ನಮಗ ಅನುಮಾನ ಬರಾಕ್ತೈತಿ. ಈ ಬಿಜೆಪಿ ಅವ್ರ ಕೆಲಸ ಏನಪ್ಪಾ ಅಂತಂದ್ರೆ, ಎಲ್ಲಿ ಬಿಜೆಪಿ ಸರ್ಕಾರ ಇಲ್ಲ ಅಲ್ಲಿ ಸರ್ಕಾರಗಳನ್ನ ಅತಂತ್ರ ಮಾಡುದು, ರಾಜ್ಯಪಾಲರನ್ನ ಹಿಡ್ಕೊಂಡು. ಇದು ಒಂದ ರಾಜ್ಯ ಅಲ್ಲ, ಜಾರ್ಖಂಡದಲ್ಲಿ ಇದೇ ರೀತಿ ಮಾಡಾಕತ್ಯಾರ. ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಅವರ ಸರ್ಕಾರ ಅತಂತ್ರ.